ಒಂದು ವರ್ಷದಲ್ಲಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ, ಜನಪ್ರತಿನಿಧಿಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಮಾಡುವಂಥ ಕೆಲಸ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾರೆ ಹೊರತು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಗಮನ ಕೊಡ್ತಾ ಇಲ್ಲ. ನಾವು ನೋಡಿರ್ಬೋದು, ಹುಬ್ಬಳ್ಳಿಯಲ್ಲಿ ಅಂಜಲಿ ಪ್ರಕರಣ ಆಗಿರ್ಬೋದು, ನೇಹ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಪ್ರಕರಣಗಳನ್ನು ನಾವು ನೋಡಿದ್ದೇವೆ. ಯಾವ ರೀತಿ ಹತ್ಯೆ ಆಗ್ತದೆ, ಈ ರಾಜ್ಯದಲ್ಲಿ ಅವರದೇ ಪಾರ್ಟಿಯ ಹೆಣ್ಮಗಳನ್ನು ಯಾವ ರೀತಿ ಹತ್ಯೆ ಮಾಡಿಕೊಂಡಿದ್ದಾರೆ, ಇದೆಲ್ಲ ನಾವು ನೋಡಿದ್ದೇವೆ. ಈ ಪ್ರಕರಣಗಳನ್ನು ಯಾವ ರೀತಿ ಪೊಲೀಸ್ ಇಲಾಖೆ ನಿಭಾಯಿಸಿದೆ ಅಂತ ನಾವು ನೋಡಿದ್ದೇವೆ. ವಿಶೇಷವಾಗಿ ವಿಧಾನಸೌಧದ ಆವರಣದ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹಾಕಿದ ಅವರ ಮೇಲೆ ಕೇಸು ದಾಖಲು ಮಾಡಬೇಕಾದ್ರೆ 4 ದಿನವನ್ನು ತಗೊಂಡಂಥ ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಈ ರಾಜ್ಯದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ, ದಕ್ಷಿಣ ಕನ್ನಡ ಜಿಲ್ಲೆ ಪ್ರಬಲವಾಗಿ ಭಾರತೀಯ ಜನತಾ ಪಾರ್ಟಿ ಶಾಸಕರು ಗೆದ್ದು ಬಂದಂಥ ಕಾರಣ ಇಲ್ಲಿರುವಂಥ ಜನಪ್ರತಿನಿಧಿಗಳ ಮೇಲೆ ದಬ್ಬಾಳಿಕೆ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿದೆ. ನಮ್ಮ ಹಿಂದೂ ಯುವ ಕಾರ್ಯಕರ್ತರ ಮೇಲೆ ಗೂಂಡಾ ಕಾಯ್ದೆಯನ್ನು ಹಾಕುವುದರ ಮುಖಾಂತರ, ಗಡೀಪಾರನ್ನು ಮಾಡೋದರ ಮುಖಾಂತರ ವಿವಿಧ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನು ವಿನಾಕಾರಣ ಅವರನ್ನು ಠಾಣೆಗೆ ಕರೆಯುವಂಥದ್ದು, ಅವರಿಗೆ ಕಿರುಕುಳ ಕೊಡುವಂಥ ಕಾರ್ಯವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಈ ರೀತಿಯ ಅನೇಕ ಘಟನೆಗಳ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಬಾರಿ ನಮ್ಮ ಗೃಹ ಇಲಾಖೆಗೆ ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಸಂಬಂಧಪಟ್ಟವರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಆದರೂ ಕೂಡ ನಿರಂತರವಾಗಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಕಾಂಗ್ರೆಸ್ನವರು, ಕಾಂಗ್ರೆಸ್ ಸರ್ಕಾರದ ವಿವಿಧ ಜವಾಬ್ದಾರಿಯಲ್ಲಿರುವವರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತವನ್ನು ನಡೆಸಿರುವಂಥ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆದ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಶಾಸಕರು 7 ಶಾಸಕರಿದ್ದರೂ ಕೂಡ ನಾವು ಅತ್ಯಂತ ಶಾಂತಿ ಸುವ್ಯವಸ್ಥೆಯ ಮುಖಾಂತರ ಈ ಜಿಲ್ಲೆಯಲ್ಲಿ ನಾವು ಆಡಳಿತ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಈ ಸಲ ಭಾರತೀಯ ಜನತಾ ಪಾರ್ಟಿಯ ಶಾಸಕರ ಮೇಲೆ ಕೂಡ ಒಂದು ರೀತಿಯ ದಬ್ಬಾಳಿಕೆ ಮಾಡುವುದರ ಮುಖಾಂತರ ಜನಪ್ರತಿನಿಧಿಗಳ ಮೇಲೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವರಿಗೆ ಬಿಡ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಹಿಂದೆ ಭರತ್ ಶೆಟ್ಟಿ ಆಗಿರ್ಬೋದು ಅಥವಾ ವೇದವ್ಯಾಸ್ ಕಾಮತ್ ಆಗಿರ್ಬೋದು, ಅವರು ಕೂಡ ಶಾಲೆಯ ಮಕ್ಕಳ ಪರವಾಗಿ, ಪೋಷಕರ ಪರವಾಗಿ ಧ್ವನಿ ಎತ್ತಿದ ಕಾರಣಕ್ಕೋಸ್ಕರ ಅವರ ಇಬ್ಬರ ಮೇಲೆ ಕೇಸು ದಾಖಲಿಸುವಂಥ ಕೆಲಸವನ್ನು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯ ಮುಖಾಂತರ ಒತ್ತಡ ಹೇರಿ ಮಾಡಿದೆ.
ಆನಂತರದ ದಿನಗಳಲ್ಲಿ ಇವತ್ತು ಮೊನ್ನೆ ಬೆಳ್ತಂಗಡಿಯಲ್ಲಿ ನಾವು ನೋಡಿದ್ದೇವೆ, ಹರೀಶ್ ಪೂಂಜಾರನ್ನು ಬಂಧನ ಮಾಡುವಂಥ ಯಾವುದೇ ಸಂದರ್ಭ ಇಲ್ಲ. ಯಾಕೆಂದರೆ ಅವರು ಯಾವುದೇ ರೀತಿಯ ಕೇಸು ದಾಖಲು ಮಾಡಿದ ನಂತರ ಅವರನ್ನು ಸ್ವಾಭಾವಿಕವಾಗಿ ಅವರ ಮೇಲೆ ನೋಟಿಸ್ ಕೊಟ್ಟು ಠಾಣೆಗೆ ಕರೆಯುವಂಥದ್ದು ಅಥವಾ ಅವರ ಹತ್ರ ವಿವರಣೆ ಕೇಳುವಂಥ ಒಂದು ಜವಾಬ್ದಾರಿ ಪೊಲೀಸ್ ಇಲಾಖೆಗೆ ಇತ್ತು. ಇಲ್ಲಿಯ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ನ ಮುಖಂಡರು ಒತ್ತಡ ಹೇರಿ ಪೊಲೀಸ್ ಇಲಾಖೆಯನ್ನು ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯನ್ನು ಉಪಯೋಗ ಮಾಡಿಕೊಂಡು ಕಾಂಗ್ರೆಸ್ಸಿಗೆ ಬೇಕಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಬೆಳ್ತಂಗಡಿಯಲ್ಲಿ ನಮ್ಮ ಶಾಸಕ ಹರೀಶ್ ಪೂಂಜಾ ಅವರು ನಿರಂತರವಾಗಿ ಓಡಾಟ ಮಾಡುವಂಥ ಒಬ್ಬ ಕಾರ್ಯಕರ್ತ, ಜನಪ್ರತಿನಿಧಿಯಾಗಿ ಬೆಳ್ತಂಗಡಿ ಯಾರೋ ಒಂದು ಪಾರ್ಟಿಯಿಂದ ಆಯ್ಕೆಯಾದ ಶಾಸಕ ಅಲ್ಲ, ಅವರನ್ನು ಬೆಳ್ತಂಗಡಿಯ ಜನತೆ ಆಯ್ಕೆ ಮಾಡಿದ್ದಾರೆ. ಬೆಳ್ತಂಗಡಿಯ 1 ಲಕ್ಷಕ್ಕೂ ಮಿಕ್ಕಿ ಮತದಾರರು ಅವರನ್ನು ಆಯ್ಕೆ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಹಿತವನ್ನು ಕಾಪಾಡುವುದು ಅವರ ಜವಾಬ್ದಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ನೋಟಿಸ್ ಕೊಟ್ಟು ಅವರೇನ ತಪ್ಪಿಸ್ಕೊಂಡಿದ್ದಾರೆ ಅಥವಾ ಊರಲ್ಲಿಲ್ಲ, ಬೇರೆ ಏನಾದರೂ ಚಟುವಟಿಕೆಯಲ್ಲಿದ್ದರೆ ಅದು ಬೇರೆ ವಿಷಯ. ಅವರು ಓಪನ್ ಆಗಿ ಇರುವಾಗ ಅವರಿಗೆ ನೋಟಿಸ್ ಕೊಟ್ಟು ಅವರು ಬರಬೇಕು ಅಂತ ಹೇಳಿದರೆ ಅವರು ಓಪನ್ ಆಗಿ ಠಾಣೆಗೆ ಬಂದು ವಿವರಣೆ ಕೊಡುವಂಥ ಶಕ್ತಿ ಸಾಮರ್ಥ್ಯ ನಮ್ಮ ಶಾಸಕ ಹರೀಶ್ ಪೂಂಜಾರಿಗಿತ್ತು. ವಿನಾಕಾರಣ ನೋಟಿಸ್ ಕೊಡುವ ಆ ಒಂದು ಕೆಲಸವನ್ನು ಮಾಡದೆ ಅವರು ಮನೆಯಲ್ಲಿರುವಂಥ ಸಂದರ್ಭದಲ್ಲಿ, ಅದು ಕೂಡ ಅವರೊಂದು ಸಾಂಸಾರಿಕ ಜೀವನ ನಡೆಸುವಂಥ ಅವರ ತಂದೆ ತಾಯಿ ಇರುವಂಥ ಒಂದು ಆ ಮನೆಯಲ್ಲಿ ಪೊಲೀಸರು ಏಕಾಏಕಿ ಬಂದು ನೋಟಿಸ್ ಕೊಟ್ಟು ಹೋಗ್ಬೋದಿತ್ತು. ಅವ್ರು ಹೇಳ್ತಾರೆ ಈಗ ಬಂಧನ ಮಾಡುವ ಉದ್ದೇಶ ಇಲ್ಲ ಅಂತ. ಬಂಧನ ಮಾಡುವ ಉದ್ದೇಶ ಇಲ್ಲದಿದ್ದರೆ ಪೊಲೀಸ್ನವರು ಅಲ್ಲಿ ಯಾವ ಕಾರಣಕ್ಕೋಸ್ಕರ ಅವರ ಮನೆಯಲ್ಲಿ ಕೂತ್ಕೊಳ್ಬೇಕಿತ್ತು. ಅಲ್ಲಿ ಕೂತ್ಕೊಂಡು ಅವರು ಹೋಗದ ಕಾರಣ ಸ್ವಾಭಾವಿಕವಾಗಿ ನಮ್ಮ ಕಾರ್ಯಕರ್ತರು ನಮ್ಮ ಶಾಸಕರ ರಕ್ಷಣೆಗೆ ಬರುವಂಥದ್ದು ಒಂದು ಜವಾಬ್ದಾರಿ. ಕಾರ್ಯಕರ್ತರು ಸೇರಿಕೊಂಡ್ರು. ಭಾರಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಸೇರಿದ ನಂತರ ನಿರಂತರವಾಗಿ ಪೊಲೀಸ್ನವರು ರಸ್ತೆಯನ್ನು ಬ್ಲಾಕ್ ಮಾಡಿ ರಸ್ತೆಯುದ್ದಕ್ಕೂ ಪೊಲೀಸನ್ನು ಹಾಕುವಂಥ ಪ್ರಯತ್ನವನ್ನು ಮಾಡಿದರು. ಆನಂತರ 1 ಗಂಟೆ 1.5 ಗಂಟೆ ಸುಮಾರಿಗೆ ನಮ್ಮ ಸಂಸದರು ಮತ್ತು ನಾವೆಲ್ಲ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ನಾವೆಲ್ಲ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಕೂಡ ಪೊಲೀಸ್ ಇಲಾಖೆಯವರಿಗೆ ಒಂದು ಆ ರೀತಿಯ ಒಂದು ಸಮಾಧಾನದ ಉತ್ತರವನ್ನು ಕೊಟ್ಟು ಪೊಲೀಸ್ ಇಲಾಖೆ ವಿವರಣೆ ಕೊಡಲಿಕ್ಕೆ ಅವರು ಬಂದರೆ ಈ ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡ್ತೇವೆ ಅಂತ ಹೇಳ್ಬೋದಿತ್ತು. ರಾತ್ರಿ ತನಕ ಪೊಲೀಸ್ ಇಡೀ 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 ದಕ್ಷಿಣ ಕನ್ನಡ ಜಿಲ್ಲೆಯ ಇಡೀ ಪೊಲೀಸರನ್ನು 100, 200, 300 ಪೊಲೀಸರನ್ನು ಅಲ್ಲಿ ಹಾಕುವಂಥ ಜವಾಬ್ದಾರಿ ಯಾಕಿತ್ತು? ಅವ್ರು ಯಾಕೆ ಮಾಡಿದ್ರು ಆ ಥರ? ಒಟ್ಟು ಬಂಧನ ಮಾಡೋ ಉದ್ದೇಶ ಇತ್ತು. ನಾವು ಗಟ್ಟಿಯಾಗಿ ನಿಲ್ಲದಿದ್ದರೆ ನಾವು ಬಂಧನ ಮಾಡುತ್ತಾ ನಮ್ಮ ಶಾಸಕರನ್ನು ಖಂಡಿತ ಬಂಧನ ಮಾಡ್ತಾಯಿದ್ರು. ಆದರೆ ನಾವು ಕಾನೂನಿಗೆ ಗೌರವ ಕೊಟ್ಟಿದ್ದೇವೆ. ಕಾನೂನಿನ ಪ್ರಕಾರ ಅವರಿಗೆ 5 ದಿನಗಳ ಕಾಲಾವಕಾಶವನ್ನು ಕೇಳಿದ್ದೆವು. 5 ದಿನ ಬಿಡಿ, ಅದೇ ರಾತ್ರಿ ನಾವೆಲ್ಲ ನಿರ್ಧಾರ ಮಾಡಿದೆವು, ಕಾನೂನಿಗೆ ಗೌರವ ಕೊಡಬೇಕು, ಕೇಸ್ ಹಾಕಿದ್ದಾರೆ, ಕಾನೂನಿಗೆ ಗೌರವ ಕೊಡಬೇಕು, ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ಗೆ ಸರಿಯಾದ ಉತ್ತರ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದೇ ರಾತ್ರಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನಾವೆಲ್ಲ ಒಟ್ಟು ಸಮೇತ ಸೇರಿ ಹೋಗಿ ಪೊಲೀಸ್ ಇಲಾಖೆಗೆ ಏನು ವಿವರಣೆ ಕೊಡಬೇಕು, ಏನು ಸಹಕಾರ ಕೊಡಬೇಕು, ಎಲ್ಲವನ್ನು ಕೊಡುವಂಥ ನ್ಯಾಯಕ್ಕೆ ಮತ್ತು ನ್ಯಾಯದ ವ್ಯವಸ್ಥೆಗೆ, ಕಾನೂನಿಗೆ ಗೌರವ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ಯಾವ ಕಾರಣಕ್ಕೆ ನಡೆದಿದೆ ಅಂದರೆ, ಇಡೀ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಬೆಳ್ತಂಗಡಿಯಲ್ಲಿ ನಮ್ಮ ಕಾರ್ಯಕರ್ತರನ್ನು ಉದ್ದೇಶ ಇಟ್ಟುಕೊಂಡು ಅಕ್ರಮ ಗಣಿಗಾರಿಕೆಯ ಒಂದು ಹೆಸರನ್ನು ಹೇಳಿಕೊಂಡು ನಮ್ಮ ಕಾರ್ಯಕರ್ತರನ್ನು, ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರನ್ನು ಬಂಧನ ಮಾಡುವಂಥ ಪ್ರಯತ್ನವನ್ನು ಮಾಡಿ ಬಂಧನ ಮಾಡಿದ್ದಾರೆ. ಏಕಾಏಕಿ ಅನಾವಶ್ಯಕ ನಮ್ಮ ಕಾರ್ಯಕರ್ತರಿಗೆ ಕಿರುಕುಳ ನೀಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಕಾರ್ಯಕರ್ತರ ರಕ್ಷಣೆಗೆ ನಮ್ಮ ಶಾಸಕರಲ್ಲಿ ಹೋಗಿರುವಂಥದ್ದು ಸತ್ಯ. ನಾವು ಇಡೀ ಭಾರತೀಯ ಜನತಾ ಪಾರ್ಟಿ ಇಡೀ ಜಿಲ್ಲೆಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಅಕ್ರಮ ಗಣಿಗಾರಿಕೆಗೆ ನಾವು ಯಾವತ್ತೂ ಸಹ ಬೆಂಬಲ ಇಲ್ಲ, ಯಾವುದೇ ಅಕ್ರಮ ವ್ಯವಹಾರಕ್ಕೆ ನಾವು ಬೆಂಬಲ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಇದರ ಬಗ್ಗೆ ನೀವು ಕಾನೂನಿನ ರೀತಿಯಲ್ಲಿ ಕ್ರಮ ತಗೊಳ್ಳಿ, ಅದರ ಬಗ್ಗೆ ನಮ್ಮದೇನು ಆಕ್ಷೇಪ ಇಲ್ಲ. ಅದು ಕೇವಲ ಬೆಳ್ತಂಗಡಿ ಅಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿ ಎಲ್ಲಿ ಎಲ್ಲ ಅಕ್ರಮ ಗಣಿಗಾರಿಕೆ ಆಗ್ತದೆ, ಎಲ್ಲಿ ಅಕ್ರಮ ಮರಳುಗಾರಿಕೆ ಆಗ್ತದೆ, ಎಲ್ಲಿ ಅಕ್ರಮ ದಂಧೆಗಳು ನಡೀತದೆ, ಎಲ್ಲವನ್ನ ಮಟ್ಟ ಹಾಕಿ ಅದಕ್ಕೆ ಸಂಪೂರ್ಣವಾದ ಬೆಂಬಲ ಭಾರತೀಯ ಜನತಾ ಪಾರ್ಟಿದಿದೆ. ಇದು ಕೇವಲ ಬೆಳ್ತಂಗಡಿಯಲ್ಲಿ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷ ಅದರಲ್ಲಿ ಇಲ್ಲದಿದ್ರೂ ಕೂಡ ಅವರನ್ನು ಬಂಧನ ಮಾಡೋದು, ಜೈಲಿಗೆ ಕಳಿಸುವಂಥದ್ದು, ಸುಖ ಸುಮ್ಮನೆ ಕೇಸು ದಾಖಲು ಮಾಡುವಂಥದ್ದು ಇದೆಲ್ಲ ಸರಿಯಲ್ಲ. ಬೇರೆ ಯಾರು ಅದರಲ್ಲಿ ಪಾಲ್ಗೊಂಡಿದ್ದಾರೆ ಅವರ ಮೇಲೆ ನೀವು ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ನಮ್ಮದೇನು ವ್ಯತ್ಯಾಸ ಇಲ್ಲ. ಶಾಸಕರು ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಗೌರವಯುತವಾಗಿ ಇದರ ಬಗ್ಗೆ ವಿವರಣೆ ಕೊಟ್ಟು, ಅವರಿಗೆ ಸಮಜಾಯಿಷಿಕೆ ಕೊಟ್ಟು, ಈ ಕೇಸಿನ ಬಗ್ಗೆ ಯಾರು ಅಮಾಯಕರಿದ್ದಾರೆ ಅವರನ್ನು ಬಿಡುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕಿತ್ತು. ಆನಂತರ ಮಾಡದೆ ಈ ಒಂದು ಚರ್ಚೆಯನ್ನು ಮುಂದೆ ಕೊಂಡೋಗುವಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಕುಮ್ಮಕ್ಕಿನಿಂದ ಅಲ್ಲಿಯ ಪೊಲೀಸ್ನವರು ಮಾಡಿದ್ದಾರೆ. ನಂತರ ಪ್ರತಿಭಟನೆ ಆಯಿತು, ಇನ್ನಿತರ ಬೇರೆ ಬೇರೆ ಕೇಸನ್ನು ದಾಖಲು ಮಾಡಿದರು, ಎಲ್ಲವನ್ನು ಮಾಡಿದರು. ಒಟ್ಟು ಪ್ರತಿಭಟನೆ ಮಾಡುವಂಥ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಶಾಸಕನಿಗೆ, ಜನಪ್ರತಿನಿಧಿಗೆ ಅಥವಾ ಕಾರ್ಯಕರ್ತರಿಗೆ ಅಥವಾ ಇಡೀ ಜನರಿಗೆ ಪ್ರತಿಭಟನೆ ಮಾಡುವ ಹಕ್ಕನ್ನೇ ಕಸಿದುಕೊಳ್ಳುವ ರೀತಿಯಲ್ಲಿ ಬೆಳ್ತಂಗಡಿಯಲ್ಲಿ ನಡೆಯುತ್ತಿರುವಂಥ ಘಟನೆ ಅತ್ಯಂತ ಖೇದಕರ. ಈ ರೀತಿಯ ಘಟನೆ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಾವು ಅತ್ಯಂತ ಬೇಸರದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಡಳಿತಾತ್ಮಕವಾಗಿ ಪ್ರತಿಪಕ್ಷ ಏನು ಜವಾಬ್ದಾರಿ, ಏನೇನು ಸಹಕಾರ ಕೊಡಬೇಕಾ ಅದೆಲ್ಲವನ್ನ ಸಹಕಾರ ಕೊಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಖಂಡಿತ ಯಾವಾಗಲೂ ಸಿದ್ಧ ಇದೆ. ಆದರೆ ಸುಖ ಸುಮ್ಮನೆ ನಮ್ಮ ಕಾರ್ಯಕರ್ತರಿಗೆ ಕಿರುಕುಳ ಕೊಟ್ಟು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಮಟ್ಟ ಹಾಕ್ಬೋದು, ಹಿಂದೂ ಕಾರ್ಯಕರ್ತರನ್ನು ಮಟ್ಟ ಹಾಕ್ಬೋದು, ಜನಪ್ರತಿನಿಧಿಗಳಿಗೆ ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಎನ್ನುವ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡುವಂಥದ್ದು ಕಾಂಗ್ರೆಸ್ ಸರ್ಕಾರದ ಅತ್ಯಂತ ಕೆಟ್ಟ ನೀತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ನಮ್ಮ ಶಾಸಕರ ಜೊತೆ ನಾವು ಸಂಪೂರ್ಣವಾಗಿ ಹರೀಶ್ ಪೂಂಜಾರ ಜೊತೆ ನಾವು ನಿಂತಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರಿಗೆ ಆದ ತೊಂದರೆ ಸಂದರ್ಭದಲ್ಲಿ, ನಮ್ಮ ಜನಪ್ರತಿನಿಧಿಯವರಿಗೆ ಆದ ತೊಂದರೆಯ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಎಲ್ಲರೂ ಸಂಘಟಿತವಾಗಿ ಈ ಹೋರಾಟವನ್ನು ಮುಂದೆ ತಗೊಂಡು ಹೋಗ್ತೇವೆ. ಜೊತೆಗೆ ವಿಧಾನಸಭೆಯಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ 6 ಶಾಸಕರು ಸಮೇತ ರಾಜ್ಯದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರೆಲ್ಲರೂ ವಿಧಾನಸಭೆಯಲ್ಲಿ ಕೂಡ ಪ್ರಸ್ತಾವ ಮಾಡೋದ್ರ ಮುಖಾಂತರ ನಮ್ಮ ಜನಪ್ರತಿನಿಧಿ, ನಮ್ಮ MLA ಅವರಿಗೆ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕರ್ತರ ರಕ್ಷಣೆಗೆ ನಮ್ಮ ನಾಯಕರು ಮುಂದೆ ಬರ್ತಾರೆ ಎನ್ನುವ ಮಾತನ್ನು ಈಗಾಗಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯ ನಾಯಕರ ಗಮನಕ್ಕೆ ಕೂಡ ತಂದಿದ್ದೇವೆ. ಒಟ್ಟು ಹರೀಶ್ ಪೂಂಜರನ್ನ ಈ ಒಂದು ಘಟನೆಯಲ್ಲಿ ಸಿಲುಕಿಸಿ ಬಂಧನ ಮಾಡುವಂಥ ಒಂದು ಷಡ್ಯಂತ್ರ ನಡೆದಿದೆ. ಅದನ್ನು ಅತ್ಯುಗ್ರ ಶಬ್ದಗಳಲ್ಲಿ ನಾನು ಖಂಡನೆ ಮಾಡ್ತಾ ಇದ್ದೇನೆ.